ಅವಳು ಚಾಕ್ಲೇಟ್ಗೋಸ್ಕರ ಅಪ್ಪನ ಹತ್ರ ಜಗಳ ಆಡಿದಾಳೆ, ಮನೆ ಕೆಲಸ ತಪ್ಪಿಸ್ಕೋಬೇಕು ಅಂತ ಅಮ್ಮನ ಹತ್ರ ಜಗಳ ಆಡಿದ್ದಾಳೆ, TV ರಿಮೋಟ್ಗೋಸ್ಕರ ಅಣ್ಣನ ಹತ್ರ ಜಗಳ ಆಡಿದ್ದಾಳೆ. ಅವಳು ಹುಟ್ಟಿ ಆಡಿರೋ ಮನೆಯ ಪ್ರತಿಯೊಂದು ಮೂಲೆಯಲ್ಲೂ ಕೂಡ ಅವಳು ನೆನಪಿದೆ. ಅವಳು ಬೆಳೆದು ಓಡಾಡಿದ ಅಂಗಳದಲ್ಲಿ ಇವತ್ತಿಗೂ ಅವಳ ಹೆಜ್ಜೆ ಗುರುತು ಹಾಗೇನೇ ಇದೆ. ಆದರೆ ಈಗ ಅವಳಿಗೆ ಅವಳ ಜೀವನದ ಎರಡನೇ ಮನೆಗೆ ಕಾಲಿಡೋ ಸಂದರ್ಭ ಬಂದಿದೆ. ಮದುವೆ ಹೆಣ್ಣಿನ ಕಳೆ ಅವಳ ಮುಖದಲ್ಲಿ ಸ್ವಲ್ಪ ಜಾಸ್ತಿನೇ ಇದೆ. ಅವಳು ತನ್ನೆಲ್ಲ ಫ್ರೆಂಡ್ಸ್ಗೂ TV ನ್ಯೂಸ್ಗಿಂತ ಸ್ಪೀಡಾಗಿ ಮದುವೆ ವಿಷಯನ ತಿಳಿಸಿದ್ದಾಳೆ. ಆದರೆ ಅವಳು ಮನೇಲಿ ಕಳೆದಿರೋ ಎಷ್ಟೋ ವರ್ಷದ ನೆನಪುಗಳ ಸರಮಾಲೆ ಮುಂದೆ ಮಾತು ಬರದೇ ಇರೋ ಮೂಕಿಯಾಗಿ ನಿಂತಿದ್ದಾಳೆ. ಅಪ್ಪ ಅಮ್ಮಂಗೆ ಇವಳಿಗಿಂತ ಜಾಸ್ತಿನೇ ನೆನಪುಗಳಿದೆ ಅಂತ ಅವಳಿಗೂ ಗೊತ್ತು. ಬೆಟ್ಟದಷ್ಟು ಅಣ್ಣಂಗೆ ಪ್ರೀತಿ ಇದ್ರೂ ಕೂಡ I miss you ಕಂದ ಅಂತ ಹೇಳೋಕ್ಕೆ ಮುಜುಗರ ಅಂತ ಅವಳಿಗೂ ಗೊತ್ತು. ಇದು ಒಂದು ಹೆಣ್ಣಿನ ಅತ್ಯಮೂಲ್ಯವಾದಂಥ ಒಂದು ಸುಂದರವಾದಂಥ ಕ್ಷಣ. ಅವಳು ಹೃದಯ ಬಡಿತ ಗಂಡನ ಮನೇಲೇ ಇದ್ರೂ ಕೂಡ ಅವಳ ಉಸಿರು ಯಾವಾಗಲೂ ಕೂಡ ತವ್ರ ಮನೇಲೇ ಇರುತ್ತೆ.